ಸರ್ಕಾರ ನೇಮಕ ಮಾಡಿದ್ದು ಅವರು ಆರು ಪುಟ ಸಂಪುಟಗಳನ್ನ ನೀಡಿದ್ರು ಸರ್, ಅಲ್ಲಿ ಕ್ಲೀನ್ ಚಿಟ್ ಸಿಕ್ಕಿದೆ ಅಂತ ಹೇಳಿ ಸರ್.
ಅಲ್ಲ, ಇವಾಗ ಮೂಡಾದಲ್ಲಿ ಏನೂ ಹಗರಣನೇ ಆಗಿಲ್ದ ಮೇಲೆ ಖಂಡಿತ ಯಾವುದೇ ಯಾರೇ ತನಿಖೆ ಮಾಡಿದ್ರು ಅದು ಯಾರು ಫೇರಾಗಿ ತನಿಖೆ ಮಾಡ್ತಾರೆ ಪ್ರಾಮಾಣಿಕವಾಗಿ ಅಂಥ ತನಿಖಾ ಸಂಸ್ಥೆಯಿಂದ ಕ್ಲೀನ್ ಚಿಟ್ ಸಿಕ್ಕೇ ಸಿಗುತ್ತೆ. ಸುಪ್ರೀಂ ಕೋರ್ಟ್ ಕೂಡ ಹೇಳಿದೆ ಇ ಡಿ ಅವ್ರು ದುರುದ್ದೇಶದಿಂದ ತನಿಖೆ ಮಾಡಕ್ಕೆ ಹೊರಟಿದ್ದಾರೆ ಅಂತ ಹೇಳಿ. ಹಾಗಾಗಿ ಇ ಡಿ ಅವ್ರಿಗೂ ಏನು ಪರ್ಮಿಷನ್ ಕೇಳಿದ್ರು ತನಿಖೆ ಮಾಡೋದಕ್ಕೆ, ಅದನ್ನು ಕೂಡ ಸ್ಕ್ವಾಶ್ ಮಾಡಿ ಸುಪ್ರೀಂ ಕೋರ್ಟು. ಈಗ ಪಿ ಎನ್ ದೇಸಾಯಿ ಅವರ ತನಿಖಾ ಆಯೋಗ ಕೂಡ ಕ್ಲೀನ್ ಚಿಟ್ ಕೊಟ್ಟಿದೆ. ಸೊ ಹಾಗಾಗಿ ಅಲ್ಲಿ ಹಗರಣನೇ ಇರಲಿಲ್ಲ. ಹಾಗಾಗಿ ಯಾರೇ ಪ್ರಾಮಾಣಿಕವಾಗಿ ತನಿಖೆ ನಡೆದ್ರು ಅದ್ರೊಳಗೆ ಕ್ಲೀನ್ ಚಿಟ್ಟೇ ಸಿಗುತ್ತೆ.
ಅಂದ್ರೆ ತೇಜೋವಧೆ ಮಾಡುವ ಕೆಲಸ ನಡೀತಾ?
ಅಲ್ಲ, ರಾಜಕೀಯದಲ್ಲಿ ಅದೆಲ್ಲ ಸರ್ವೇ ಸಾಮಾನ್ಯ, ಗೊತ್ತೇ ಇರೋದು ನಿಮಗೆ. ನಾವು ಕೂಡ ಅವಾಗಿಂದ ಹೇಳ್ಕೊಂಡೇ ಬರ್ತಾ ಇದ್ದೀವಿ. ನಮ್ಮ ಪಕ್ಷನ ನಮ್ಮ ವಾದ ಏನಿತ್ತು ಅದನ್ನು ಮಂಡಿಸ್ತಾನೆ ಬಂದಿದ್ದೀವಿ. ಮೂಡಾದಲ್ಲಿ ಯಾವುದೇ ಹಗರಣ ಆಗಿಲ್ಲ ಅಂತ ಹೇಳಿ. ಮತ್ತು ಹೈಕಮಾಂಡ್ ಅವ್ರಿಗೆ ಅದು ಸ್ಪಷ್ಟವಾಗಿ ಗೊತ್ತಿತ್ತು ಅದ್ರೊಳಗೆ ಏನೂ ಹಗರಣ ಆಗಿಲ್ಲ ಅಂತ. ಹಾಗಾಗಿ ಅವರು ಕೂಡ ಸಿದ್ದರಾಮಯ್ಯ ಪರವಾಗಿ ನಿಂತ್ಕೊಂಡ್ರು. ನಮ್ಮ ಪಕ್ಷದ ನಾಯಕರುಗಳಿಗೂ ಕೂಡ ಗೊತ್ತು ಅದ್ರೊಳಗೆ ಏನೂ ಹಗರಣ ಆಗಿಲ್ಲ ಅಂತ. ಹಾಗೆ ಅವರು ಕೂಡ ಅದಕ್ಕೋಸ್ಕರ ಗಟ್ಟಿಯಾಗಿ ತಂದೆಯವ್ರ ಪರವಾಗಿ ನಿಂತ್ಕೊಂಡ್ರು.
ಬಟ್ ನೀವು ಬೇಸರ ಮಾಡ್ಕೊಂಡಿದ್ರಿ ಸರ್, ತಾಯಿಯವರು ಕೂಡ ಸಿಕ್ಕಾಪಟ್ಟೆ ಬೇಜಾರು.
ಖಂಡಿತ ಬೇಸರ ಆಗೇ ಆಗುತ್ತೆ, ಏನೂ ಮಾಡೋಕ್ಕಾಗೋದಿಲ್ಲ. ಅದ್ರೊಳಗೂ ರಾಜಕೀಯಕ್ಕೆ ಬರದೇ ಇರುವಂಥ ನಮ್ಮ ತಾಯಿಯವ್ರಿಗೆ ಬೇಸರ ಆಗೇ ಆಗುತ್ತೆ. ಬಟ್ ಇಟೆಲ್ಲ part and parcel of life, ಅದನ್ನು ಎದುರಿಸಲೇಬೇಕಾಗುತ್ತೆ ಸಾರ್ವಜನಿಕ ಜೀವನದಲ್ಲಿದ್ದಾಗ.
ಬಟ್ ಈಗ ಸೈಟ್ ವಾಪಸ್ ಕೇಳ್ತೀರಾ ಸರ್, ಹದಿನಾಲ್ಕು ಸೈಟಿಗೆ?
ನಾನು ಹೇಳಿದ್ನಲ್ಲ, ಪೂರ್ತಿಯಾಗಿ ತನಿಖೆ ಎಲ್ಲ ಕಡೆ ಮುಗಿದು ಇನ್ನೂ ಪೀಪಲ್ ರೆಪ್ರೆಸೆಂಟೇಟಿವ್ ಕೋರ್ಟಲ್ಲಿದೆ, ಅವ್ರದ್ದು ಮುಗಿದ ಮೇಲೆ ನಾವು ಲೀಗಲ್ ಒಪಿನಿಯನ್ ತೆಗೆದುಕೊಂಡು ಆಮೇಲೆ ಅದನ್ನು
ಅಂದ್ರೆ ಎಲ್ಲವೂ ಸ್ಪಷ್ಟವಾಗಿದ್ರೆ ಸರಿಯಾಗಿದ್ರೆ ನೀವು ಅದನ್ನು ವಾಪಸ್ ತಗೊಳ್ತೀರಿ.
ಸಿ ಸಿ
ಅಲ್ಲಿ ಎಲ್ಲ ಸರಿಯಾಗೇ ಇದೆ, ನಮಗೆ ನ್ಯಾಯಯುತವಾಗಿ ಅವರು ಕೊಟ್ಟಿದ್ದು. ಯಾಕೆ ನಮ್ಮ ಜಮೀನನ್ನು ಬದಲಿಯಾಗಿ ಕೊಟ್ಟಿದ್ದಾರೆ. ಸೊ ಅವ್ರು ಸೈಟ್ ಕೊಡಲಿಲ್ಲ ಅಂದರೆ ನಮಗೆ ಏನಾದರೂ ಪರಿಹಾರ ಕೊಡಲಿ. ನಮ್ಮ ಸೈಟ್ ನಮ್ಮ ಜಮೀನನ್ನು ಅಕ್ವೈರ್ ಮಾಡ್ಕೊಂಡಿದ್ದಾರೆ, ಅದಕ್ಕೆ ಸೈಟ್ ಅಲ್ಲದೆ ಹೋದರೆ ಬೇರೆ ಏನಾದರೂ ಪರಿಹಾರ ಕೊಡಲಿ, ಕಾನೂನು ಪ್ರಕಾರ ಏನಿದೆ ಆ ಪರಿಹಾರ ಕೊಡಲಿ.
ಏನ್ ತಂದೆಯವ್ರಿಗೆ ಕಳಂಕ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ ವಾಪಸ್ ಕೊಟ್ಟಿದ್ದಲ್ಲ ಸರ್.
ಹೌದೌದು, ತಾಯಿಯವರು ಒಂದು ಬಹಳಷ್ಟು ಕೇಂದ್ರ ಸರ್ಕಾರ ಕುತಂತ್ರ ಮಾಡ್ತಿತ್ತು, ಹೇಗಾದರೂ ಮಾಡಿ ತಪ್ಪು ರೀತಿಯಲ್ಲೇ ತನಿಖೆ ಮಾಡಿ ಅದು ಸಿಕ್ಕಾಕಿಸ್ಬೇಕು ಅಂತೇಳಿ. ಸೊ ಅದಕ್ಕೂ ಅವಕಾಶ ಕೊಡಬಾರ್ದು, ಮತ್ತು ಏನು ಅವ್ರಿಗೆ ತಪ್ಪು ಗ್ರಹಿಕೆ ಜನರಲ್ಲಿ ಬರುತ್ತೆ ಅದನ್ನು ಹೋಗ್ಲಾಡಿಸ್ಬೇಕು ಅನ್ನೋ ಕಾರಣಕ್ಕೆ ಅದನ್ನು ವಾಪಸ್ ಕೊಟ್ಟಿದ್ದು.
ಸರ್, ಈಗ ಸಿದ್ದರಾಮಯ್ಯ ಸಹ ಹೇಳಿದ್ರು, ರಾಜಕೀಯವಾಗಿ ಕುತಂತ್ರ ಮಾಡಿ ನನಗೆ ಕಪ್ಪು ಚುಕ್ಕೆ ಇಡುವಂತ ಪ್ರಯತ್ನ ವಿಪಕ್ಷಗಳಿಂದ ಮಾಡ್ತಾ ಇದೆ, ಇದಕ್ಕೆ ನಾನು ಬಗ್ಗೋದಿಲ್ಲ ಅನ್ನುವಂಥದ್ದು.
ಅದನ್ನು ಮೊದಲಿಂದ ಡೇ ಒನ್ನಿಂದನೂ ಹೇಳ್ತಾ ಇದ್ದೀವಲ್ಲ.
ಹ್ಮ್ ಹ್ಮ್
ಸರ್, ಈ ಈ ಕ್ಲೀನ್ ಚಿಟ್ ಇಂದ ಏನಾದರೂ ವಿಪಕ್ಷಗಳಿಗೆ ಮುಖಭಂಗ ಆಗುವಂತ ಕೆಲಸ
ಕೋರ್ಸ್ ತನಿಖೆ ಆದಮೇಲೆ ಸತ್ಯಾಂಶ ಹೊರಗೆ ಬಂದ ಮೇಲೆ ಖಂಡಿತ ವಿಪಕ್ಷಗಳಿಗೆ ಸುಳ್ಳು ಆರೋಪ ಮಾಡಿದ್ದಾರೆ ಅಂತ ಜನಕ್ಕೆ ಗೊತ್ತಾಗಿ ಅವ್ರ ಮುಖಭಂಗ ಆಗೇ ಆಗುತ್ತೆ.
ಸರ್ ಈಗ?
ಸರ್, ನಿನ್ನೆ ಒಂದು ಸ್ಟೇಟ್ಮೆಂಟ್ ಸರ್, ಇದರಲ್ಲಿ ಮೂಕನುಂಡಿ ಗ್ರಾಮದಲ್ಲಿ ಹೇಳಿದ್ರೆ ಈ ಕ್ಷೇತ್ರದ ಹಾ ಮಾಕನುಂಡಿ ಗ್ರಾಮ, ಈ ಕ್ಷೇತ್ರ ಜನರ ಋಣ ತೀರ್ಸಕ್ಕಾಗಲ್ಲ ಅಂತ ಹೇಳಿ ಅಷ್ಟೊಂದು ಎಮೋಷನ್ ನಮ್ಗೆ ಹೇಳಿದ್ರು.
ಮಾತು
ಏನು
ಇಲ್ಲ, ಅಫ್ಕೋರ್ಸ್, ಯಾಕೆಂದರೆ ವರ್ಣಾಕ್ಷೇತ್ರ ಜನ ಪಾಪ ಎರಡು ಸಾವಿರದ ಎಂಟರಲ್ಲಿ ವರ್ಣಾಕ್ಷೇತ್ರ ರಚನೆ ಆಗಿದ್ದು, ಒಮ್ಮೆ ಕೂಡ ತಂದೆಯವ್ರನ್ನ ಕೈ ಬಿಟ್ಟಿಲ್ಲ. ಅವ್ರು ಪ್ರತಿ ಚುನಾವಣೆಯಲ್ಲೂ ಕೂಡ ಅವ್ರನ್ನ ಕೈ ಹಿಡಿದಾರೆ. ಮತ್ತು ಇನ್ನೂ ಹಲವಾರು ಸ್ಥಳೀಯ ಚುನಾವಣೆಗಳಲ್ಲೂ ಕೂಡ ಆದಷ್ಟು ಕಾಂಗ್ರೆಸ್ನ ಗೆಲ್ಸ್ಕೊಂಡು ಬಂದಿದ್ದಾರೆ. ಇವತ್ತು ವರ್ಣಾಕ್ಷೇತ್ರನ ಕಾಂಗ್ರೆಸ್ ಭದ್ರಕೋಟೆಯಾಗಿ ಮಾಡಿಕೊಟ್ಟಿರೋದು ನಮ್ಮ ವರ್ಣಾಕ್ಷೇತ್ರದ ವೋಟರ್ಸು. ಸೊ ಹಾಗಾಗಿ ಅವ್ರ ಋಣ ನಾವು ಯಾವತ್ತೂ ಕೂಡ ತೀರ್ಸೋಕ್ಕಾಗೋದಿಲ್ಲ.
ಸರ್?